Child development and pedagogy. ನೋಡಿ, ಅರವತ್ತ ಒಂದರಿಂದ ನೈಂಟಿ ಅಂದರೆ ತೊಂಬತ್ತರ ತನಕ ಸೊ ಮೂವತ್ತು ಪ್ರಶ್ನೆಗಳಿಗೆ ಸರಿ ಉತ್ತರ ಮತ್ತು ವಿಶ್ಲೇಷಣೆ ನೋಡೋಣ. ಈಗ ಮೊದಲನೇ ಪ್ರಶ್ನೆ ಫಸ್ಟು ಅದನ್ನು ಮಾರ್ಕಲ್ಲಿ ಇದು ಮಾಡೋಣ. ಈಗ ಮಗುವಿನಲ್ಲಿ ವಿಕಾಸದ ಬೆಳವಣಿಗೆಗಳು ಕಂಡುಬರಲು ಕಾರಣ ಅಂತಿದೆ. ಮಗುವಿನಲ್ಲಿ ವಿಕಾಸದ ಬೆಳವಣಿಗೆಗಳು ಕಂಡುಬರಲಿಕ್ಕೆ ಏನು ಕಾರಣ ಅಂತ ನಾಲ್ಕು ಆಪ್ಷನ್ ಇದೆ. ಅನುವಂಶೀಯ ಕಾರಣಗಳು, ಪರಿಸರದ ಅಂಶಗಳು, ಅನುವಂಶೀಯ ಮತ್ತು ಪರಿಸರದ ಅಂಶಗಳ ಅಂತರ್ಕ್ರಿಯೆ ಮತ್ತು ಕೊನೆಯದಾಗಿ ಪೌಷ್ಟಿಕ ಅಂಶಗಳು ಅಂತಿದೆ. ಇದಕ್ಕೆ ಸರಿಯಾದಂಥ ಆನ್ಸರ್ ಬಂದು I am going to mark it. ಮೊದಲನೇ ಪ್ರಶ್ನೆ ಸರಿಯಾದಂಥ ಉತ್ತರ ಆಪ್ಷನ್ ತ್ರೀ ಇದೆಯಲ್ಲ, ಅನುವಂಶೀಯ ಮತ್ತು ಪರಿಸರ ಅಂಶಗಳ ಅಂತರ್ಕ್ರಿಯೆ ಅಂತ, ಅದು ಇದಕ್ಕೆ ಸರಿಯಾದಂಥ ಆನ್ಸರ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ನಿಮಗೆ ವಿವರಣೆಯನ್ನು ನೋಡೋದಾದರೆ ನೋಡಿ, ವಿಕಾಸ ಅಂತಕ್ಕಂಥ ಒಂದು ಪ್ರಕ್ರಿಯೆ ಒಂದು ಪ್ರಕ್ರಿಯೆ ಏನಿದೆ ಇದು ಇದು ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ಅಂತರ್ಗತವಾಗಿರ್ತಕ್ಕಂಥ ಶಕ್ತಿಗಳು ಅದರ ಜೊತೆಗೆ ಅವನ ಪರಿಸರದ ನಡುವಿನ ಅಂತರ್ಕ್ರಿಯೆಯ ಒಂದು ಫಲವಾಗಿರುತ್ತೆ. ಸೊ ಹಾಗಾಗಿ ವ್ಯಕ್ತಿಯಲ್ಲಿ ಅಂತರ್ಗತವಾಗಿರ್ತಕ್ಕಂಥ ಕೆಲವೊಂದು ಅನುವಂಶೀಯ ಅಂಶಗಳು ಮತ್ತು ಪರಿಸರದ ಅಂಶಗಳು ವ್ಯಕ್ತಿಯ ವಿಕಾಸದ ಮೇಲೆ ಪ್ರಭಾವ ಬೀರುತ್ತೆ. ಇವೆರಡರ ಪ್ರಭಾವವನ್ನು ಪ್ರತ್ಯೇಕ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಆಗಲ್ಲ. ಹಾಗಾಗಿ ಮೊದಲನೇ ಕ್ವಶನ್ಗೆ ವಿಕಾಸದ ಬೆಳವಣಿಗೆಗೆ ಕಂಡುಬರಲಿಕ್ಕೆ ಏನು ಕಾರಣ ಅಂದರೆ ಅನುವಂಶೀಯ ಮತ್ತು ಪರಿಸರದ ಅಂಶಗಳ ಅಂತರ್ಕ್ರಿಯೆ ಆಗುತ್ತೆ. ಸೊ ಅರವತ್ತೊಂದಾಯಿತು. ಈಗ ಅರವತ್ತೆರಡನೇ ಪ್ರಶ್ನೆಗೆ ಹೋಗೋಣ. ಈಗ ಕ್ವಿಕ್ಕಾಗಿ ಸೊ ಬೇಗ ಬೇಗ ಮುಗಿಸೋ ಪ್ರಯತ್ನ ಮಾಡೋಣ ಈಗ. ಸೊ ಸಿಕ್ಸ್ಟಿ ಟು, ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಪ್ರಕ್ರಿಯೆಯಲ್ಲಿ ಪ್ರಾಕಲ್ಪನೆ ರೂಪಿಸುವ ಮತ್ತು ಪ್ರಯೋಗ ಮಾಡುವ ಸಾಮರ್ಥ್ಯ ಇಲ್ಲಿ ಕಾಣಬರುತ್ತದೆ ಅಂತ ಇದೆ. ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಪ್ರಕ್ರಿಯೆಯಲ್ಲಿ ಪ್ರಾಕಲ್ಪನೆ ರೂಪಿಸುವ ಮತ್ತು ಪ್ರಯೋಗ ಮಾಡ್ತಕ್ಕಂಥ ಸಾಮರ್ಥ್ಯ ಇಲ್ಲಿ ಕಾಣಬರುತ್ತದೆ. ನೋಡಿ, ಯಾವುದರಲ್ಲಿ ಅಂತ, ಯಾವ ಸ್ಟೇಜಲ್ಲಿ ಬರುತ್ತೆ ಅಂತ. ಸಂವೇದನಗತಿ ಅಂತ, ಮೂರ್ತ ಕಾಯಗಳ ಅಂತ, ಔಪಚಾರಿಕ ಕಾರ್ಯಗಳ ಅಂತ ಮತ್ತು ಕಾರ್ಯಪೂರ್ವ ಅಂತ ಅಂತಿದೆ. ಸೊ ಇದಕ್ಕೆ ಸರಿಯಾದಂಥ ಆನ್ಸರ್ ಬಂದು that is ಔಪಚಾರಿಕ ಕಾರ್ಯಗಳ ಅಂತ ಇದೆ ಅಂತ ನೋಡಿ. That is the right answer. ಇಲ್ಲಿ ಜ್ಞಾನಾತ್ಮಕ ವಿಕಾಸದ ಪ್ರಕ್ರಿಯೆಯಲ್ಲಿ ಪ್ರಾಕಲ್ಪನೆ ರೂಪಿಸುವ ಮತ್ತು ಪ್ರಯೋಗ ಮಾಡ್ತಕ್ಕಂಥ ಸಾಮರ್ಥ್ಯ ಒಂದು ಮಗುವಿಗೆ ಯಾವ ಸ್ಟೇಜಲ್ಲಿ ಬರುತ್ತೆ ಅಂದರೆ ಅದು ಔಪಚಾರಿಕ ಕಾರ್ಯಗಳ ಅಂತ. ಸೊ ಪಿಯಾಜೆ ಅವರ ಪ್ರಕಾರವಾಗಿ. ಇನ್ನು ನಿಮಗೆ ಇದ್ರ ಬಗ್ಗೆ ಒಂದಷ್ಟು ಎಕ್ಸ್ಪ್ಲನೇಷನ್ಸ್ ನೋಡೋದಾದರೆ, ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ನಾಲ್ಕನೇ ಹಂತ ಇದು. ನಿಮಗೆಲ್ಲ ಗೊತ್ತಿದೆ, ಅವ್ರದ್ದು ಸಂವೇದನಗತಿ ಅಂತ ಬರುತ್ತೆ, ಸೊ ಮೂರ್ತ ಕಾಯಗಳ ಅಂತ ಬರುತ್ತೆ ನೆಕ್ಸ್ಟು, ಅದಾದಮೇಲೆ ಕಾರ್ಯಪೂರ್ವ ಅಂತ ಬರುತ್ತೆ, ಕೊನೆಯದಾಗಿ ಔಪಚಾರಿಕ ಕಾರ್ಯಗಳ ಹಂತ ಅಂತ ಬರುತ್ತೆ. ಸೊ ಒಂದೊಂದು ಸ್ಟೇಜ್ಗೂ ಒಂದಷ್ಟು ವರ್ಷಗಳ ಅಂತರಗಳು ಬರುತ್ತೆ. ಸೊ ಇಲ್ಲಿಂದ ಇಲ್ಲಿವರೆಗೆ ಅಂತ. ಹಾಗಾಗಿ ಪಿಯಾಜೆ ಅವರ ನಾಲ್ಕನೇ ಹಂತ ಇದು. ಸೊ ಇದು ಸಾಮಾನ್ಯವಾಗಿ ಮಗುವಿನ ಹನ್ನೊಂದನೇ ವಯಸ್ಸಿನ ನಂತರ, ಲೆವೆನ್ ಆ್ಯಂಡ್ ಅಬೋ ಇಯರ್ಸ್ ಅಂತ ನಂತರದಲ್ಲಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ. ಸೊ ಈ ಒಂದು ಸ್ಟೇಜಲ್ಲಿ ತರ್ಕಬದ್ಧವಾದಂಥ ಹೇಳಿಕೆ ಆಗಿರ್ಬೋದು, ಅಮೂರ್ತ ಚಿಂತನಾ ಸಾಮರ್ಥ್ಯ ಆಗಿರ್ಬೋದು, ಊಹಾತ್ಮಕ ಆಲೋಚನೆ ಆಗಿರ್ಬೋದು, ಸಮಸ್ಯೆಗಳ ಘಟಕಗಳ ವಿಶ್ಲೇಷಣೆ ಆಗಿರ್ಬೋದು ಮತ್ತು ವೈಜ್ಞಾನಿಕ ಚಿಂತನೆ ಆಗಿರ್ಬೋದು. ಸೊ ಈ ರೀತಿಯ ಪ್ರಯೋಗವನ್ನು ನಿರ್ವಹಣೆ ಮಾಡ್ತಕ್ಕಂಥ ವರ್ತನೆಗಳು ಈ ಸ್ಟೇಜಲ್ಲಿ ಕಂಡುಬರುತ್ತೆ. ಹಾಗಾಗಿ ಸೊ ಜ್ಞಾನಾತ್ಮಕ ವಿಕಾಸದ ಪ್ರಕ್ರಿಯೆಯಲ್ಲಿ ಪ್ರಾಕಲ್ಪನೆ ರೂಪಿಸ್ತಕ್ಕಂಥ, ಪ್ರಯೋಗ ಮಾಡ್ತಕ್ಕಂಥ ಸಾಮರ್ಥ್ಯ ಎಲ್ಲಿ ಬರುತ್ತೆ ಅಂದರೆ that is option number three, ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಬರುತ್ತೆ ಇದು. So let's move on the question number sixty three. ಈಗ ಬೌದ್ಧಿಕ ಕೊರತೆ ಕಂಡು ಬರ್ತಕ್ಕಂಥ ಬುದ್ಧಿಶಕ್ತಿ ಸೂಚ್ಯಾಂಕದ ವ್ಯಾಪ್ತಿ ಅಂತಿದೆ. ಬೌದ್ಧಿಕ ಕೊರತೆ ಕಂಡುಬರುವ ಬುದ್ಧಿಶಕ್ತಿ ಸೂಚ್ಯ.